ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋನ ರಿಲೀಸ್ ಮಾಡಿದರೆ, ಸೊ ಈ ಒಂದು ಪ್ರೋಮೋದಲ್ಲಿ ಮೈಕಲ್ ವರ್ಸಸ್ ಸಂಗೀತ ಒಂದು ಬಿರುಸಿನ ಮಾತುಕತೆ ಆಗ್ತಾ ಇದೆ. ಸೊ ಇಲ್ಲ ಪ್ರಾಬ್ಲಮ್ ಏನಾಗ್ತಿದೆ ಅಂತಂದರೆ, ಸಂಗೀತ ಅವರು ಈ ಗೆದ್ದಿರುವಂಥ ಒಂದು ಶೇರಲ್ಲಿ ಪ್ಲೇಯರ್ಸ್ಗಳಿಗೆ ಕರೆಕ್ಟಾಗಿ ಶೇರ್ ಮಾಡ್ತಾ ಇಲ್ಲ ಅನ್ನೋದು ಮೈಕಲ್ ಅವರ ಒಂದು ವಾದ. ಯಾಕಂತಂದರೆ ನಿನ್ನೆ ಒಂದು ಎರಡನೇ ಟಾಸ್ಕು ಇವ್ರು ಗೆಲ್ತಾರೆ ಸಂಗೀತ ಟೀಮ್ ಅವರು. ಅಲ್ಲಿ ಅವಿ ಅವರಿಗೆ ಒಂದು 100 ಪಾಯಿಂಟ್ಸ್ನ ಒಂದು ಶೇರ್ನ ಆಫರ್ ಮಾಡ್ತಾರೆ. ಜೊತೆಗೆ ಮೈಕಲ್ ಅವ್ರಿಗೆ ಒಂದು ಮೇ ಬಿ 250 ಅಂತ ಅನಿಸುತ್ತೆ. ಸೊ ಆ ಒಂದು ಶೇರ್ನ ಅಲ್ಲಿ ಆಫರ್ ಮಾಡ್ತಾರೆ. ಬಟ್ ಮೈಕಲ್ ಅವ್ರಿಗೆ ಇನ್ನೂ ನಂಗೆ ಜಾಸ್ತಿ ಬೇಕು, 600 ಪಾಯಿಂಟ್ಸ್ ಬೇಕು ಅಂತ ಕೇಳ್ತಾರೆ. ಸೊ ಫೈನಲಾಗಿ ಬಂದು ಅಲ್ಲಿ ಮೇ ಬಿ 400 ಪಾಯಿಂಟ್ಸಿಗೆ ಬಂದು ನಿಂತ್ಕೊಳುತ್ತೆ. ಬಟ್ ಆದರೆ ಅವಿ ಅವ್ರಿಗೆ ಓನ್ಲಿ 100 ಪಾಯಿಂಟ್ನ ಆಫರ್ ಮಾಡ್ತಿದ್ದಾರೆ. ಸೊ ಇದು ಸಂಗೀತದ ಪರವಾಗಿ ಕರೆಕ್ಟ್, ಯಾಕಂತಂದರೆ ಅವರು ಕ್ಯಾಪ್ಟನ್ ಆಗಬೇಕು, ಅವ್ರ ಹತ್ರನೂ ಜಾಸ್ತಿ ಪಾಯಿಂಟ್ಸ್ನ ಉಳ್ಸ್ಕೊಬೇಕಾಗುತ್ತೆ ಅವ್ರು. ಆಮೇಲೆ ಇನ್ನೊಂದು ಮಿಕ್ಕಿರೋವಂಥ ಎರಡು ಪ್ಲೇಯರ್ಗೂ ಕೂಡ ಕೊಡಬೇಕು. ಆದರೆ ಓನ್ಲಿ ಅವಿಗೆ 100 ಪಾಯಿಂಟ್ಸು ಮತ್ತು ಮೈಕಲ್ಗೆ 400 ಪಾಯಿಂಟ್ಸ್ ಅಂದಾಗ ಇಬ್ಬರು ಕೂಡ ಒಂದೇ ಎಫರ್ಟ್ ಹಾಕಿದ್ದಾರೆ. ನಿನ್ನೆ ಒಂದು ಟಾಸ್ಕಲ್ಲಿ ನೋಡೋದ್ರೆ ಬಟ್ಟೆ ಒಂದು ತೊಳೆಯುವಂಥ ಟಾಸ್ಕಲ್ಲಿ ಇಬ್ಬರದ್ದು ತೊಗೊಳಕ್ಕೆ ಹೋದರೆ ನಾರ್ಮಲಿ ಸೇಮ್ ಒಂದು ಎಫರ್ಟ್ ಇದೆ. ಆದರೆ ಅವಿ ಅವರಿಗೆ 100 ಪಾಯಿಂಟ್ಸ್ ಅಂದಾಗ ಇಲ್ಲೆಲ್ಲೋ ತುಂಬ ಒಂದು ಮೇಲು ಕೀಳು ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಸೊ ಅದನ್ನೇ ಮೈಕಲ್ ಅವರು ಆ ಒಂದು ಏನು ಡಿಸ್ಕಷನ್ ನಡೀತಾ ಇತ್ತು ಅಲ್ಲಿ, ಸೊ ಆ ಡಿಸ್ಕಷನ್ ಏನು ಅಂತ ನಿಂಗೆ ಆಮೇಲೆ ಹೇಳ್ತೀನಿ. ಬಟ್ ಆ ಡಿಸ್ಕಷನ್ ನಡೀತಾ ಇತ್ತಲ್ಲ, ಸೊ ಅಲ್ಲಿ ಮೈಕಲ್ ಅವರು ಅವಿ ಪರವಾಗಿ ಮಾತಾಡ್ತಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಯಾಕಂದರೆ ಅವ್ರು ಹೇಳ್ತಿರೋದು ಈಕ್ವಲ್ ಆಗಿ ಶೇರ್ ಮಾಡಬೇಕು ಅಂತ. ಸೊ ಇದು ಈಕ್ವಲ್ ಆಗಂತೂ ಶೇರ್ ಮಾಡ್ಲಿಕ್ಕಾಗಲ್ಲ, ಯಾಕಂದರೆ ಒಬ್ರು ಚೆನ್ನಾಗಿ ಆಡಿರ್ತಾರೆ, ಇನ್ನೊಬ್ರು ಅಷ್ಟೊಂದು ಚೆನ್ನಾಗಿ ಆಡಿರ್ಲಿಕ್ಕಿಲ್ಲ. ಸೊ ಅದ್ರ ಪ್ರಕಾರ ತಗೊಳಕೋದ್ರೆ ಸಂಗೀತ ಅವ್ರು ಹೇಳ್ತಿದ್ದಾರೆ ನಾನು ಈಕ್ವಲ್ ಆಗಿ ಶೇರ್ ಮಾಡಲ್ಲ ಅಂತ. ಕರೆಕ್ಟ್, ಸಂಗೀತ ಅವ್ರ ಪರವಾಗಿ ಹೇಳ್ತಿರೋದು ಕರೆಕ್ಟ್ ಆಗಿದೆ. ಈಕ್ವಲ್ ಆಗಿ ಶೇರ್ ಮಾಡ್ಲಿಕ್ಕಾಗಲ್ಲ. ಒಂದು ಟೈಮಲ್ಲಿ ಮೈಕಲ್ ಅವ್ರು ಚೆನ್ನಾಗಿ ಮಾಡಿರ್ತಾರೆ, ಸೊ ಅವ್ರಿಗೆ ಸ್ವಲ್ಪ ಜಾಸ್ತಿ ಪಾಯಿಂಟ್ಸ್ ಕೊಡಬೇಕಾಗುತ್ತೆ. ಇನ್ನೊಂದು ಟೈಮಲ್ಲಿ ನಮ್ರತ ಅವರು ಕಡಿಮೆ ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಕೊಟ್ಟಿರ್ತಾರೆ, ಸೊ ಅವ್ರಿಗೆ ಕಡಿಮೆ ಮಾಡಬೇಕಾಗುತ್ತೆ. ಸೊ ಈ ಥರ ಮಾಡಿದ್ರೇ ಒಂದು ಪರ್ಫಾರ್ಮೆನ್ಸ್ ಜಾಸ್ತಿ ಆಗೋದು. ನೆಕ್ಸ್ಟ್ ಟೈಮ್ ನಮ್ರತ ಜಾಸ್ತಿ ಅನ್ನೋ ಪರ್ಫಾರ್ಮೆನ್ಸ್ ಮಾಡಿದ್ರೆ ಅವರಿಗೆ ಜಾಸ್ತಿ ಪಾಯಿಂಟ್ಸ್ ಹೋಗುತ್ತೆ ಗೆದ್ದಿರೋವಂಥ ಪಾಯಿಂಟ್ಸಲ್ಲಿ. ಆದರೆ ನನಗೆ ಅನಿಸಿರೋದೇನೆಂದರೆ ನಿನ್ನೆ ಒಂದು ಎಪಿಸೋಡಲ್ಲಿ ಏನು ಆ ಟಾಸ್ಕಲ್ಲಿ ತೊಗೊಂಡ್ರೆ ಅವಿ ಅವರು ಸೇಮ್ ಎಫರ್ಟ್ ಹಾಕಿದ್ದಾರೆ, ಮೈಕಲ್ ಅವರು ಸೇಮ್ ಎಫರ್ಟ್ ಹಾಕಿದ್ದಾರೆ. ಅವರಿಬ್ಬರು ಎಫರ್ಟ್ ತೊಗೊಂಡ್ರು ಕೂಡ ಇಬ್ಬರದ್ದು ಸೇಮ್ ಇದೆ. ಬಟ್ ಆದರೆ ಮೈಕಲ್ ಅವರಿಗೆ 400 ಪಾಯಿಂಟ್ಸ್ ಕೊಟ್ಟು ಅವಿ ಅವರಿಗೆ ಓನ್ಲಿ 100 ಪಾಯಿಂಟ್ಸ್ ಕೊಡ್ತೀನಿ ಅಂದಮೇಲೆ ಎಲ್ಲ ಒಂದು ರೀತಿಯಲ್ಲಿ ಪಾರ್ಶಿಯಾಲಿಟಿ ಕಾಣಿಸುತ್ತೆ. ಬಟ್ ಆದರೆ ಇಲ್ಲಿ ಅವಿ ಅವರು ಮಾತಾಡ್ತಾ ಇಲ್ಲ, ಓನ್ಲಿ ಮೈಕಲ್ ಅವರೇ ಮಾತಾಡ್ತಿರೋದ್ರಿಂದ ಅಲ್ಲಿ ಏನಾಗಿದೆ ಅಂತ ಅರ್ಥ ಆಗ್ತಿಲ್ಲ. ಮೈಕಲ್ ಅವ್ರಿಗೆ ಇಂಟೆನ್ಷನ್ ಇರೋದು ಈಕ್ವಲ್ ಆಗಿ ಆಗಬೇಕು ಅಂತ. ನನ್ನ ಪ್ರಕಾರ ಈಕ್ವಲ್ ಆಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾವು ಮೊದಲೇ ಹೇಳ್ದಂಗೆ ಪರ್ಫಾರ್ಮೆನ್ಸ್ ಬೇರೆ ಬೇರೆ ಇರುತ್ತೆ. ಸೊ ಅದೇ ರೀತಿಯಲ್ಲಿ ಪಾಯಿಂಟ್ಸ್ಗಳು ಶೇರು ಕೂಡ ಬೇರೆ ಬೇರೆ ಇರುತ್ತೆ. ಸೊ ಇಲ್ಲಿ ಅವಿ ಅವ್ರು ಮಾತಾಡಬೇಕಾಗಿತ್ತು. ನನಗೆ ಇಲ್ಲಿ ಮೋಸ ಆಗಿರೋದು ಅನಿಸಿದ್ದು ಅವಿ ಅವ್ರಿಗೆ. ಯಾಕಂತಂದರೆ 100 ಪಾಯಿಂಟ್ಸಾ ನಿಜವಾಗ್ಲೂ ಮೋಸನೇ ಅಂತ ನನಗನ್ಸುತ್ತೆ. ಅವ್ರು ಮಾತಾಡಬೇಕಾಗಿತ್ತು, ಅವ್ರ ಪರವಾಗಿ ಇವ್ರು ಮಾತಾಡ್ತಿದ್ದಾರಾ ಅಥವಾ ಇವ್ರಿಗೆ ಏನಾದರೂ ತೊಂದರೆ ಇದೆಯಾ ಅನ್ನೋದು ಪೂರ್ತಿ ಎಪಿಸೋಡ್ ನೋಡಿದಾದ್ಮೇಲೆ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ಸಂಗೀತ ಅವರು ಆಮೇಲೆ ಮೈಕಲ್ ಅವ್ರು ಹೇಳಿದ್ದು ಬೆಗ್ಗರ್ ಥರ ಇಸ್ಕೊಳ್ಳೋಕ್ಕಾಗಲ್ಲ ಹಾಗೆ ಹೇಗೆ ಅಂತೆಲ್ಲ ಮಾತಾಡಿದ್ರು. ಕರೆಕ್ಟೇನೆ, ಯಾಕಂತಂದರೆ ಒಂದು ಕಂಪನಿ ಅಂತ ಬಂದಾದಮೇಲೆ ನಾವು ಎಷ್ಟು ಕೆಲಸ ಮಾಡ್ತೀವಿ ಅಷ್ಟನ್ನು ನಾವು ಅಲ್ಲಿ ಸ್ಯಾಲ್ರಿ ಕೇಳೋದು ಅದು ನಮ್ಮ ಹಕ್ಕು, ನಾವು ಕೇಳೇ ಕೇಳ್ತೀವಿ. ನಮ್ಗೆ ಇಷ್ಟ ಇಲ್ಲ ಅಂದರೆ ಬೇರೆ ಕಂಪ್ನಿ ಚೇಂಜ್ ಮಾಡ್ಕೊತೀವಿ. ಸೊ ಇಲ್ಲಿ ಆಗ್ತಿರೋದು ಅದನ್ನೇ. ಇಲ್ಲಿ ಮೈಕಲ್ ಅವ್ರು ಕೇಳ್ತಿರೋದು ತಪ್ಪಲ್ಲ, ಆಮೇಲೆ ಸಂಗೀತ ಅವ್ರು ಬಾರ್ಗೇನಿಂಗ್ ಮಾಡ್ತಿರೋದು ತಪ್ಪಲ್ಲ. ಅದರಲ್ಲಿ ತುಂಬ ಚೆನ್ನಾಗಿ ಬಾರ್ಗೇನಿಂಗ್ ಮಾಡಿದ್ದು ತನಿಷಾ ಮತ್ತು ಸಂಗೀತ ಅವ್ರು ಹೋಲ್ಸ್ಕೊಂಡ್ರೆ ಸಂಗೀತ ಅವ್ರು ತುಂಬ ಚೆನ್ನಾಗಿ ಒಂದು ಬಾರ್ಗೇನಿಂಗ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅವ್ರ ಹತ್ರನೂ ಪಾಯಿಂಟ್ಸ್ ಉಳ್ಸ್ಕೊಬೇಕಾಗತ್ತೆ. ಸೊ ಅವ್ರು ಮಾಡ್ತಿರೋದು ಅದೇನೆ. ಬಟ್ ಇವರು ಮೈಕಲ್ ಅವ್ರು ಕೇಳ್ತಿರೋದು ಸರಿ ಇದೆ, ನಾವು ಗೆದ್ದಿರೋವಂಥ ನಾ ಏನು ಎಫರ್ಟ್ ಹಾಕಿದ್ದೀವಿ ಅದಕ್ಕೆ ನಮಗೆ ಕೊಡಿ ಅಂತ ಪಾಯಿಂಟ್ಸು. ಸೊ ಇವರಲ್ಲಿ ಕೊಡೋಕ್ಕೆ ರೆಡಿ ಇಲ್ಲ. ಜೊತೆಗೆ ಇಲ್ಲಿ ಸಂಗೀತ ಅವ್ರು ಹೇಳ್ತಿರೋದು ನಿಮಗೆ ನಾಚಿಕೆ ಆಗಬೇಕು, ನಿಮಗೆ ಜಾಸ್ತಿ ಪಾಯಿಂಟ್ಸ್ ಇದೆ ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಿದ್ದಾರೆ. ನಾಚಿಕೆ ಅನ್ನೋ ಶಬ್ದ ಯೂಸ್ ಮಾಡಿದ್ದು ನನ್ನ ಪ್ರಕಾರ ಅಷ್ಟೊಂದು ಸರಿ ಇಲ್ಲ. ಜೊತೆಗೆ ಇಲ್ಲಿ ಮೈಕಲ್ ಅವರು ಕೂಡ ಈ ಮನೆಯಲ್ಲಿ ನೆಗೆಟಿವಿಟಿ ಎನರ್ಜಿ ಇರೋದೇ ನೀನು ಅಂತ. ಸೊ ನೆಗೆಟಿವಿಟಿ ಎನರ್ಜಿ ಅನ್ನೋದು, ನಾಚಿಕೆಗೇಡು ಅನ್ನೋದು, ಆಮೇಲೆ ಸಂಗೀತ ಅವರು ಅಲ್ಲಿ ಹೋಗಿ ಕುತ್ಕೊಂಡು ಅಳ್ತಾ ಇದ್ರು. ಸೊ ಇದೆಲ್ಲ ಏನಕ್ಕೆ ಶುರು ಆಯಿತು ಅಂತ ಗೊತ್ತಿಲ್ಲ. ಸೊ ಪ್ರತಿಯೊಂದು ಟೈಮಲ್ಲೂ ಈ ನಾಚಿಕೆ ಕೆಲವೊಂದು ಪದಗಳು ಹಿಡಿತದ ಇಲ್ಲ ಅಂತಂದರೆ ಈ ಥರದೊಂದು ಗಲಾಟೆಗಳು ತುಂಬ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಒಟ್ಟಿನಲ್ಲಿ ಮೈಕಲ್ ವರ್ಸಸ್ ಸಂಗೀತ ಅಂತೂ ಆಗ್ತಾ ಇದೆ ಇಲ್ಲಿ. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ ಇಲ್ಲಿ ಪ್ಲೇಯರ್ಗಳನ್ನು ರಿಟೈನ್ ಮಾಡಿಕೊಂಡು ಮತ್ತೆ ರಿಲೀಸ್ ಮಾಡಿ ಮತ್ತೆ ತಿರ್ಗಾ ಬೈ ಮಾಡೋದು. ಇವಾಗ ನಿಮ್ಗೆ ಗೊತ್ತಿರೋಂಗೆ IPL ಆಕ್ಷನಲ್ಲಿ ಅಥವಾ ಬಿಡ್ಡಿಂಗಲ್ಲಿ ಏನೇನು ಆಗ್ತಿದೆ, ಸೊ ಅದೇ ಕೂಡ ಇಲ್ಲಿ ಆಗುತ್ತೆ. ಒಂದು IPL ಹತ್ತತ್ರ ಬಂದಾಗ ಒಂದು ಮಾಲೀಕರಿಗೆ ಹೇಳ್ತಾರೆ ನಿಮ್ಮ ಒಂದು ಪ್ಲೇಯರ್ಗಳನ್ನು ರಿಲೀಸ್ ಮಾಡ್ಬೋದು ಅಂತಂದರೆ ನೆಕ್ಸ್ಟ್ ಒಂದು ಪ್ಲೇಯರ್ ಕೊಂಡ್ಕೊಳ್ಳೋಕ್ಕೆ ಅವ್ರ ಹತ್ರ ಒಂದು ಅಮೌಂಟ್ ಇದ್ದಂಗೆ ಆಗುತ್ತೆ. ಇವಾಗ ಎಕ್ಸಾಂಪಲ್ ನಿಮ್ಗೆ ಗೊತ್ತಿರುತ್ತಲ್ಲ, IPL ನೋಡಿರ್ತಾರಲ್ಲ, ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಆಗ್ತಾ ಇದೆ. ಸೊ ಅದೇ ರೀತಿಯಲ್ಲಿ ಸಂಗೀತ ಅವ್ರ ಟೀಮಿಂದ ಮೇ ಬಿ ಅವಿ ಅವ್ರು ಹೊರಗಡೆ ಬಂದಿದ್ದಾರೆ ಅಂತ ಅನ್ಕೊಂತೀನಿ. ಜೊತೆಗೆ ತನಿಷ್ ಅವ್ರ ಟೀಮಿಂದ ಕಾರ್ತಿಕ್ ಅವರು ಮತ್ತು ಇವರು ತುಕಾಲಿ ಅವರು ಕೂಡ ಹೊರಗಡೆ ಬಂದಿದ್ದಾರೆ. ಮತ್ತೆ ಅವರು ತಿರ್ಗಾ ಆಪ್ಷನ್ಗೆ ಹೋಗ್ತಾರೆ, ಅಲ್ಲಿ ಯಾರು ಒಂದು ಟೀಮ್ಗೆ ಜಾಸ್ತಿ ಪಾಯಿಂಟ್ಸ್ ಕೊಡ್ತಾರೆ ಮೇ ಬಿ ಅಲ್ಲಿಗೆ ಹೋಗ್ಬೋದು ಅಂತ ಅನ್ಕೊಂತೀನಿ. ಸೊ ಅದೇ ರೀತಿಯಲ್ಲಿ ಆಗಿರೋದು ಏನಂತಂದರೆ ಸಂಗೀತ ಅವ್ರ ಟೀಮ್ಗೆ ತುಕಾಲಿ ಅವರು ಬಂದಿದ್ದಾರೆ ಮತ್ತು ಸಿರಿ ಅವರು ಬಂದಿದ್ದಾರೆ. ತನಿಷ್ ಅವ್ರ ಟೀಮಿಂದ ಕಾರ್ತಿಕ್ ಅವ್ರನ್ನ ಹೊರಗಡೆ ಇಟ್ಟಿದ್ದಾರೆ. ಮೇ ಬಿ ಅವರಿಗೆ ಒಂದು ಇಂಜುರಿ ಆಗಿರೋದ್ರಿಂದ ಟಾಸ್ಕಲ್ಲಿ ಆಡ್ಲಿಕ್ಕೆ ಆಗದೇ ಇರೋದ್ರಿಂದ ಸೊ ಅವ್ರನ್ನ ತನಿಷ್ ಅವರು ರಿಲೀಸ್ ಮಾಡಿದ್ದಾರೆ. ಜೊತೆಗೆ ತುಕಾಲಿ ಅವ್ರನ್ನ ರಿಲೀಸ್ ಮಾಡಿ ಈ ತನಿಷ್ ಸಂಗೀತ ಅವ್ರ ಟೀಮ್ಗೆ ಸೇರ್ಕೊಂಡಿದ್ದಾರೆ. ತನಿಷ್ ಅವ್ರ ಟೀಮ್ಗೆ ಸಂಗೀತ ಅವ್ರ ಟೀಮಿಂದ ಅವಿ ಅವರು ತನಿಷ್ ಅವ್ರ ಟೀಮ್ಗೆ ಸೇರ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ನೋಡೋದಾದ್ರೆ ಇಲ್ಲಿ ಒಂದು ಈ ಪಾಯಿಂಟ್ ಶೇರ್ ಏನಿದೆ, ಸೊ ಒಂದು ರೀತಿಯಲ್ಲಿ ಇದು IPL bidding ಆಗುತ್ತಲ್ಲ, ಸೊ ಅದೇ ರೀತಿಯಲ್ಲಿ ಆಗ್ತಾ ಇದೆ. ತನಿಷ್ ಅವರ ಟೀಮಲ್ಲಿ ಮಾತಾಡೋದಾದ್ರೆ ತನಿಷ್ ಅವರು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಂದು ಪಾಯಿಂಟ್ಸ್ಗಳನ್ನ ಜಾಸ್ತಿನೇ ಕೊಟ್ಟಿದ್ದಾರೆ. ಮುಖ್ಯವಾಗಿ ಕಾರ್ತಿಕ್ ಅವರಿಗೆ ಮತ್ತು ಕಾರ್ತಿಕ್ ಅವರಿಗೆ ತುಂಬ ಜಾಸ್ತಿನೇ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಎಷ್ಟು ಸಿಗಬೇಕಾಗಿತ್ತು ಅದಕ್ಕಿಂತಲೂ ಜಾಸ್ತಿನೇ ಕೊಟ್ಟಿದ್ದಾರೆ. ಯಾಕಂತಂದರೆ ಸ್ಟಾರ್ಟಿಂಗಲ್ಲಿ ಅವರಿಗೆ 4300 ಪಾಯಿಂಟ್ಸ್ ಕೊಟ್ಟರು. ಅದಾದಮೇಲೆ ಈ ಫಸ್ಟ್ ಟಾಸ್ಕ್ ಗೆದ್ದಾಗ ಕೂಡ ಅಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಇಲ್ಲ ಅಂದರೂ ಕೂಡ ಅವ್ರಿಗೂ ತುಂಬ ಒಳ್ಳೆ ಒಂದು ಪಾಯಿಂಟ್ಸ್ನ ಕೊಟ್ಟಿದ್ದಾರೆ. ಜೊತೆಗೆ ವಿನಯ್ ಅವರು ಆ ಟಾಸ್ಕ್ ಗೆದ್ದಿದ್ರು, ಸೊ ಅವರಿಗೆ ಒಂದು 1000 ಪಾಯಿಂಟ್ಸ್ನ ಕೊಟ್ಟಿದ್ದಾರೆ. 2600 ಪಾಯಿಂಟ್ಸ್ ಉಳಿದಿತ್ತು ಅವ್ರ ಹತ್ರ, 1000ನೋ 1,500ನೋ ಒಂದು ಪಾಯಿಂಟ್ಸ್ನ ವಿನಯ್ ಅವ್ರಿಗೆ ಕೊಟ್ಟಿದ್ದಾರೆ. ಕಾರಣ ಅಂತಂದರೆ ಅವರೇ ಅಲ್ಲಿ ಕೊನೆವರೆಗೂ ಸ್ಟ್ಯಾಂಡಾಗಿ ನಿಂತ್ಕೊಂಡಿದ್ದು. ಜೊತೆಗೆ ಇಲ್ಲಿ ತುಂಬ ತನಿಷ್ ಅವ್ರ ಟೀಮಲ್ಲಿ ಬೇಜಾರಾಗಿದ್ದು ಯಾರಿಗೆ ಅಂತಂದರೆ ವರ್ತೂರ್ ಸಂತೋಷ್ ಅವ್ರಿಗೆ ಮತ್ತು ತುಕಾಲಿ ಅವ್ರಿಗೆ. ಯಾಕಂದರೆ ಇಬ್ರಿಗೂ ಒಂದೊಂದು ಸಾವಿರ ಕೊಟ್ಟೇ ಅಲ್ಲಿ ಅವರು ಪರ್ಚೇಸ್ ಮಾಡಿದ್ದು ಆ ಒಂದು ಸ್ಟಾರ್ಟಿಂಗಲ್ಲಿ. ಬಟ್ ಇಲ್ಲಿ ಇಬ್ರಿಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಿದೆ. ಜೊತೆಗೆ ಯಾರ್ಯಾರಿಗೆ ಎಷ್ಟೆಷ್ಟು ಪಾಯಿಂಟ್ ಇದೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗಬೇಕು ಅನ್ನೋ ಒಂದು ವಾಯ್ಸ್ನ ಕೂಡ ರೈಸ್ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಇವ್ರ ಪ್ರಕಾರ ಇವ್ರು ಸರಿ ಇದ್ದಾರೆ. ಯಾಕಂದರೆ ಮಾಲೀಕರಾದಂಥವ್ರು ಅವರು ಸೇಮ್ ಸಂಗೀತ ಹೇಳಿದ್ನಲ್ಲ, ಅದೇ ರೀತಿ ನಮ್ಮ ಹತ್ರನೂ ಪಾಯಿಂಟ್ಸ್ ಉಳ್ಸ್ಕೊಬೇಕು ಅನ್ನೋದು ಅವ್ರಿಗೂ ಇರುತ್ತೆ. ಇಬ್ಬರನ್ನೂ ಕಂಪೇರ್ ಮಾಡಿದಾಗ ಹೇಗೆ ಒಂದು ಮಾಲೀಕರನ್ನ ತನಿಷ್ ಅವರು ಸ್ವಲ್ಪ ಪಾಯಿಂಟ್ಸ್ಗಳನ್ನ ಜಾಸ್ತಿನೇ ಕೊಡ್ತಾ ಇದ್ದಾರೆ. ಬಟ್ ಸಂಗೀತ ಅವರು ಸಿಕ್ಕಾಪಟ್ಟೆ ಬಾರ್ಗೇನಿಂಗ್ ಮಾಡ್ತಾ ಇದ್ದಾರೆ. ಸೊ ಈ ಕಾರ್ಪೊರೇಟ್ ವರ್ಲ್ಡಲ್ಲಿ ಯಾವ ರೀತಿಯಲ್ಲಿ HR ಮ್ಯಾನೇಜರ್ಗಳು ಅವರು ಇರ್ತಾರಲ್ಲ, ಅವ್ರಿಗೆ ಹೈಕೆ ಕೊಡೋದಿಲ್ಲ, ಸ್ಯಾಲ್ರಿ ಇಂಕ್ರಿಮೆಂಟೇ ಮಾಡೋದಿಲ್ಲ, ಆ ರೀತಿಯಲ್ಲಿ ಸಂಗೀತ ಅವ್ರು ಆಡ್ತಾ ಇದ್ದಾರೆ. ಅವ್ರವ್ರ ಜಾಗದಲ್ಲಿ ನಿಂತ್ಕೊಂಡು ನೋಡಿದಾಗ ದೃಷ್ಟಿಕೋನದಲ್ಲಿ ಅವ್ರವ್ರು ಸರಿಯಾಗಿರ್ತಾರೆ. ಬಟ್ ಫೈನಲ್ ಆಫ್ the ಏನಂತಂದರೆ ಯಾರ ಹತ್ರ ಪಾಯಿಂಟ್ಸ್ ಜಾಸ್ತಿ ಇರುತ್ತೆ, ಸೊ ಅವರೇ ಒಂದು ಕ್ಯಾಪ್ಟನ್ಸಿ ಇದಕ್ಕೆ ಆಡಲಿಕ್ಕೆ ಒಂದು ಅಧಿಕ ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಸೊ ನೋಡೋಣ ಏನೇನಾಗುತ್ತೆ ಅಂತ. ಆಮೇಲೆ ನಿನ್ನೆ ಒಂದು ಎಪಿಸೋಡ್ನ ಕೆಲವೊಂದು ಕಿತ್ತಾಟಗಳ ಜಗಳಗಳು ಮನೆಯದು ತಪ್ಪಿದೆ, ಕೆಲವೊಂದು ಟೈಮಲ್ಲಿ ಅವಿಯವ್ರದ್ದು ತಪ್ಪಿದೆ. ಆಮೇಲೆ ಮೈಕಲ್ ಅವ್ರನ್ನ ಈ ವಿನಯ್ ಮತ್ತು ಕಾರ್ತಿಕ್ ಅವರು ಎಳೆದೆಳೆದು ಹಾಕಿರೋದು ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆಮೇಲೆ ತುಕಾಲಿ ಮತ್ತು ಮೈಕಲ್ ಅವ್ರ ಮಧ್ಯೆ ಕೂಡ ಸ್ವಲ್ಪ ಗಲಾಟೆ ಆಯಿತು. ಅಲ್ಲೊಂದು ತುಕಾಲಿ ಒಂದು ವರ್ಡ್ನ ಯೂಸ್ ಮಾಡ್ತಾರೆ. ಸೊ ಅದು ನನಗೆಲ್ಲೋ ಬೇಜಾರಾಯಿತು. ಆಮೇಲೆ ಅದ್ರ ಬಗ್ಗೆ ಮಾತಾಡ್ತೀನಿ, ಆದರೆ ಮಧ್ಯಾಹ್ನ ಒಂದು ವಿಡಿಯೋ ಬರುತ್ತೆ, ದಯವಿಟ್ಟು ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸದ್ಯಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.